ಹಾಲಿಂದ ದುಡ್ಡು ಇಸ್ಕೊಬರೋಗು ಡೈರಿಗೆ ಹೋಗಿ ಅಂತನ ಹೇಳ್ ಕಳಿಸ್ತೀನಿ ನನ್ನ ಗಂಡನ್ನ. ಈಟತ್ತಾದ್ರೂ ಬರ್ಲಿಲ್ವಲ್ಲ? ಹಾ, ಏನ್ ದುಡ್ಡು ತಕೊಂಡು ಎಲ್ಗನ ಹೋದ್ನಾ? ಅಯ್ಯೋ, ನಾನ್ ನೋಡು ಅಡ್ಗೆ ಮಾಡ್ತಾ ಇದ್ದೆ, ಅದಕ್ಕೆ ಹೋಗಿ ಇಸ್ಕೊಬರೋಗು ತಿರ್ಗಿ ಬಾಗ್ಲಾಕ್ತಾರೆ ಡೈರಿನ ಅಂತ ಹೇಳ್ದೆ. ಸಂಘಕ್ಕೆ ಬೇರೆ ಕಟ್ಟಬೇಕಾಗಿತ್ತು. ಏನ್ ಮಾಡ್ತಾನೋ ಏನೋ ನನ್ ಗಂಡ, ದುಡ್ಡೇನ ತಗೊಂಡು ಎಲ್ಲನ ಇಸ್ಪಿಟ್ಟಾಡಕ್ ಹೋದ್, ಇಲ್ಲಾಂದ್ರೆ ಎಣ್ಣೆ ಪಣ್ಣೆ ಕುಡಿಯಕ್ ಹೋದ್ಗಿದ್ನ? ಹಾ, ಹಂಗೇನ ಮಾಡ್ಲಿ, ಏನೂ ಇಲ್ಲ, ಮನೆ ಬಿಟ್ಟು ಓಡಿಸ್ತೀನಿ ಇನ್ನೊಂದ್ಸಲನ. ಹಾ, ಏನೋ ಕಿವುಡ್ ಮುತ್ಕಿ ಎರಡು ಲಕ್ಷ ಕೊಟ್ಟು ಆರಾಮನ್ನ ಓಡ್ಸಿಡು. ಏನ್ ಮಾಡೋದು, ಕಿವುಡ್ ಮುತ್ಕಿ ಇಲ್ದಿದ್ರೆ ನನ್ ಗಂಡಗೆ ಸರಿಯೇ ಬುದ್ಧಿ ಕಲಿಸ್ತಿದ್ದೆ. ಅದೊಂದ್ ಬಂದ್ ಸೇರ್ಕೆಂಟು ಅತ್ತೆತ್ತ ಹಾಳಾಗೋಗಿತ್ತು ಮಂಗಳೂರಿಗೆ ಅಂತಾನ. ಹ್ಮ್, ಈಗ ಯಾಕೆ ಬಂತೋ ಏನೋ. ಈಗಂತೂ ನಂದಿನಿನು ಆ ಕವಿತನು ನೋಡಕ್ಕಾಗ್ತಿಲ್ಲ ಅವ್ರ ಅಣ್ಣ ಇಂಥ ಕೆಲಸ ಮಾಡ್ತಿರೋದ್ಕೆ ಅಲ್ವಾ ಅತ್ತೆ? ಬಾ ಆಗ್ಲಿ ಅಂತವೆಲ್ಲನ ಆದ್ರೆ ಮತ್ತೀಗ ಅವಳಿಗೂ ಬುದ್ಧಿ ಬರೋದು. ಹಾ, ನಂದೆಲ್ಲ ನೆಟ್ಟಗೈತೆ ಅಂತ ನಾ ಮೆರಿತಿದ್ಲು. ನೀನು ಮನುನು ದುಡಿಯಲ್ಲ, ನಾವಿಬ್ರು ದುಡಿತೀವಿ, ನಾನು ನನ್ ಗಂಡನು ಅಂತ ಮೆರಿತಿದ್ಲು. ಈಗ ಸರಿಯಾಗಿ ಆಗೈತೆ ಅವಳಿಗೆ. ಹಾ ರಾಜಮ್ಮ, ಮಧು ಎಲ್ಲಿಗೆ ಹೋಗಿದ್ರೆ? ನಾವ್ ಎಲ್ಲಿಗಾದ್ರೂ ಹೋಗ್ತೀವಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕು? ಸುಮ್ಮನ ಬಾಯಿ ಮುಚ್ಕೊಂಡು ನಿಂತ್ಕ, ಬಾರಿ ಮಧು ಹೋಗೋಣ. ಅಯ್ಯೋ ಇದ್ಯಾಕತೆ? ಅಲ್ಲ ಜಯಕಯ್ಯ ಪಾಪ ಎಲ್ಲಿಗೆ ಹೋಗಿದ್ರಿ ಅಂತ ಮಾತಾಡ್ಸಿರೆ ಯಾಕತೆ ಹಿಂಗೆ ರೇಗಾಡ್ತೀಯ? ಏನಾಯ್ತು? ಹಾ, ಮತ್ತಿನ್ನೇನೆ ನಮ್ ರಮ್ಯಂಗೆ ಆಗ ನನ್ನ ಮಗ ಸುನೀಲ ಮೋಸ ಮಾಡಕ್ಕೆ ಈ ಜಯಮ್ಮನೆ ತಾನೇ ಕಾರಣ, ಇವಳೆ ತಾನೆ ಅವನ ಕರ್ಕೊಂಬಂದಿದ್ದು, ಗೌರ್ಮೆಂಟ್ ಕೆಲಸದಾಗದಾನೆ ಹೈಸ್ಕೂಲ್ ಟೀಚರು ಅಂತಾನೆ. ಅದಕ್ಕೆ ಮತ್ತೀಗ ನನಗೆ ಸಿಟ್ಟು. ಅಯ್ಯೋ ರಾಜಮ್ಮ, ನನಗೆ ಗೊತ್ತಿಲ್ಲದೆ ಆಗಿರೋದು ಕಣೆ, ಅವ್ನು ಹಿಂಗ್ ಸುಳ್ಳು ಹೇಳಿದಾನೆ ಅಂತ ನನಗೂ ಗೊತ್ತಿಲ್ಲ. ಹಾ, ಏನು ಹೇಳ್ದ, ನನ್ನ ಮಗಳು ಬೇರೆ ನಿನ್ನ ಮದ್ವೆ ಆಗಲ್ಲ, ನಾನು ಅದು ಇದು ಮಾಡ್ತೀನಿ, ಬ್ಯೂಟಿ ಪಾರ್ಲರ್ ಮಾಡ್ತೀನಿ, ಗೌರ್ಮೆಂಟ್ ಕೆಲ್ಸದಾಗನ ಇರ್ಲಿ ಏನಾದ್ರೂ ಇರ್ಲಿ, ನಾನ್ ಮದ್ವೆ ಆಗಲ್ಲ ಅಂತ ಅಂದ್ಲ. ಅದಕ್ಕೆ ಹೋಗ್ಲಿ ಬಿಡು, ಅವಳಾಗ್ದಿದ್ರೆ ಓಟೆ ಹೊತ್ತು ನಿನ್ ಮಗಳಿಗಾದ್ರೂ ಕೊಡ್ಸೋಣ, ನಿನ್ ಮಗಳನ್ನಾದ್ರೂ ಕೊಡ್ಸೋಣ ಅಂತ ನಾ ಕರ್ಕೊಂಬಂದಿದ್ದ ಅಷ್ಟೇ. ದೇವ್ರಾಣೆಗೂ ನನಗೆ ಗೊತ್ತಿರ್ಲಿಲ್ಲ ಕಣೆ, ಹಂಗ್ ಇವನಿಗೆ ಸುಳ್ಳು ಹೇಳ್ತಾ ಇದ್ದಾನೆ ಅಂತಾನ. ನನ್ ಮೇಲೆ ನೀನ್ ಸಿಟ್ ಮಾಡ್ಕೋಬೇಡ ಕಣೆ. ಹೌದೇನ್ ಜಯಕಯ್ಯ, ನಿನಗೆ ಗೊತ್ತಿರ್ಲಿಲ್ವಾ? ಇಲ್ಲ ಕಣೆ ಮಧು, ನೀನಾದ್ರೂ ನಿಮ್ಮ ಅತ್ತಿಗೆ ಹೇಳೆ, ಏನ್ ಅವತ್ತಿಂದ ನನ್ನ ಮಕ ಕಂಡು ಸಾಕಂಗೆ ಉರ್ದ್ ಬೀಳ್ತಾಳೆ, ಮಾತಾಡ್ಸಿರೆ ಸಾಕು. ಅಲ್ಲ, ನಾನು ಎಷ್ಟು ಹೆಲ್ಪ್ ಮಾಡಿದೀನಿ, ಸಂಘದಾಗೆಲ್ಲ ಸಾಲ ಕೊಡ್ಸಿದೀನಿ, ಹಾ ದುಡ್ಡಿಲ್ದೆ ಇದ್ದಾಗ ನಾನೇ ಕಟ್ಟಿದೀನಿ ಸಂಘಕ್ಕೆ ಸಾಲನ, ಅಂತದ್ರಾಗೆ ನನ್ ಮೇಲೇನೆ ನೋಡ್ದೇನೆ ಸಿಟ್ ಮಾಡ್ಕೊಂಡು ಮಾತಾಡ್ಸಂಗಿದ್ದಾಳೆ ನೋಡೆ ಮಧು ನಿಮ್ಮ ಅತ್ತೆನ. ಅಯ್ಯೋ ಅತ್ತೆ, ಅವರು ಅಷ್ಟು ಹೆಲ್ಪ್ ಮಾಡಿದಾರೆ, ಏನೋ ಗೊತ್ತಿಲ್ಲದೆ ಅವರು ಕರ್ಕೊಂಡ್ ಬಂದಿರೋದು ಅಷ್ಟೇನೆ. ಗೊತ್ತಿದ್ರೆ ಅವ್ರು ಯಾಕೆ ಹಿಂಗೆ ನಮಗೆ ಯಾಕೆ ಮೋಸ ಮಾಡೋರು ಹೇಳು? ಹಾ ಹಾ ಬಿಡತ್ತೆ ಹೋಗಿ ಜಯಕ್ಕರ ಮನೆಗೆ ಮೇಲೆ ಯಾಕೆ ಅವ್ರ ಮೇಲೆ ಯಾಕೆ ಸಿಟ್ ಮಾಡ್ಕೊಂತೀರಾ? ಏನ್ ಮಾಡೋದು ಈಗ, ಯಾರ ಮೇಲೆ ಸಿಟ್ ಮಾಡ್ಕೊಂಡ್ರು ಏನು ಭಾಗ್ಯ ಬರಂಗಿಲ್ಲ, ನನ್ನ ಮಗಳು ಜೀವನ ಅಂತೂ ಹಾಳಾಗೋಯ್ತು. <laughs> ಅದಕ್ಕೆ ನನಗೆ ಹೊಟ್ಟೆ ಉರಿತೈತೆ ಕಣೆ ಜಯಮ್ಮ, ಅದಕ್ಕೆ ನೀನೇ ಮಾಡ್ಸಿದ್ದು ಅಂತ ನಾನು ನಿನ್ ಮ್ಯಾಲ್ ಸಿಟ್ಟು ಅಷ್ಟೇ. ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗುತ್ತೆ, ನನ್ನ ಮಗಳು ಹಣೆ ಬರ್ದಾಗೆ ಹಂಗೆ ಬರ್ದಿತ್ತೇನೋ ಹಂಗಾಯ್ತು, ಅದನ್ನ ಯಾರಿಂದನೂ ತಪ್ಸಕ್ ಆಗ್ಲಿಲ್ಲ. <laughs> ಅಷ್ಟೇ ಮಾಣೆ ಬರ ಅನ್ಕೊಂಡ್ರೆ ಆಯ್ತು, ನಿನ್ ಮಗಳು ಏನು ಅದೃಷ್ಟ ಇದ್ರೆ ಅವರು ಶ್ರೀಮಂತರಾಗ್ತಾರೆ ಬಿಡು, ಏನ್ ಗೌರ್ಮೆಂಟ್ ಕೆಲಸದಾಗೆ ಇರ್ಬೇಕು ಅಂತ ಏನು ಇದೇನಿಲ್ಲ. ಹಾ, ದುಡಿಯಾರು ಹೆಂಗ್ ಬೇಕಾದ್ರೂ ದುಡಿತಾರೆ, ಅವನು ಬುದ್ಧಿವಂತ, ನಿನ್ ಮಗಳನು ಓದೇವಳೆ, ಎಲ್ಲನ ಬೆಂಗಳೂರು ಗಿಂಗ್ಳೂರ್ಗೆ ಹೋದ್ರೆ ದುಡಿತಾರೆ. ಹಾ ಆದ್ರೆ ಅವ್ರ ಅಮ್ಮ ಕಳಿಸ್ಬೇಕಲ್ಲ, ಇಬ್ರು ಹೆಣ್ಮಕ್ಳು ಬೇರೆ ಇದಾರೆ, ಅವ್ರ ಮದ್ವೆ ಮಾಡ್ಬೇಕು ನನ್ನ ಅಳಿಯನೇನೆ. ಹಾ, ನನ್ನ ಮಗಳು ಅಳಿಯನ ದುಡ್ದು ಅವ್ರಿಬ್ರು ಮದ್ವೆ ಮಾಡಿ ಮನೆ ನೋಡ್ಕೊಂಡು ನಮ್ ರಮ್ಯಂಗೆ ಎಷ್ಟು ಕಷ್ಟ ಆಗಿತ್ತೋ ಏನೋ ಅಲ್ಲಿ. ಹ್ಮ್, ನಾವಂತೂ ಬಿಟ್ಟು ಬಂದ್ವಿ, ಬಿಟ್ಟು ಬಂದ್ಮೇಲೆ ನಾನು ನೋಡಕ್ ಹೋಗ್ಲಿಲ್ಲ. ಪಾಪ ಎಷ್ಟು ಬೈಕೊಂಡಿರ್ತಾಳೋ ಏನೋ. ಹೋಗ್ಲಿ ಬಿಡು, ಬರ್ರಿ ಕಾಪಿ ನನ್ನ ಕುಡ್ದು ಹೋಗಿವ್ರಂತೆ. ಬಾರೆ ಮಧು ಬಾ, ಏನೋ ಎಗ್ ರೈಸ್ ಅಂಗಡಿ ಇಕ್ಕಕ್ಕೆ ಟ್ರೈನಿಂಗ್ ಹೋಗ್ತಾ ಇದೆಯಂತೆ. ಹಾ ಹ್ಞೂ ಕಣಕ್ಕ, ಎರಡು ದಿವಸ ಅಲ್ಲೇ ಟ್ರೈನಿಂಗ್ ಹೋಗಿದ್ದೀನಿ. ಇನ್ನೊಂದ್ ಎರಡು ದಿವಸ ಹೋದ್ರೆ ಎಲ್ಲ ಚೆನ್ನಾಗಿ ಕಲ್ತ್ಕೊಂಡು ನಾನು ನನ್ನ ಗಂಡನು ಎಗ್ ರೈಸ್ ಅಂಗಡಿ ಆಲೇನೆ ಇಕ್ಕಿದೀವಿ, ಶುರು ಮಾಡ್ತೀವಿ. ಅವತ್ತು ಲಲಿತಾನು ಬಂದು ತಿಂದ್ಲು, ಅವಳಿಗೂ ಬೇದಿ ಆಗಿತ್ತು, ಚೆನ್ನಾಗಿದ್ದಾಳೆ ಇವಾಗ. ಹ್ಞೂ ಚೆನ್ನಾಗಿದ್ದಾಳೆ ಕಣೆ. ಎಲ್ಗೋ ಹೋಗಿ ಅದೇ ಹುಡುಗರ ಜೊತೆಗೆ ಆಡಕ್ಕೆ. ಬರ್ರಿ ನೀವು ಒಳಕ್ಕೆ ಒಳಕ್ಕೆ ಕುಕ್ಕೊಂಡು ಮಾತಾಡೋಣ. ಶಾನೆ ದಿನ ಆತು ರಾಜಮ್ಮ ನಿಂತಾಗ ಮಾತಾಡಿ. ಹಾ ಸೋಫಾ ಸೋಫಾ ಯಾವಾಗ ತಂದೆ ಜಯಮ್ಮ? ನನಗೆ ಗೊತ್ತೇ ಇಲ್ವಲ್ಲೇ. ನೀನ್ ಈ ಮನೆಗೆ ಬಂದಿದ್ರೆ ತಾನೇ ಸೋಫಾ ತಂದಾಗಿಂದ, ನೀನ್ ಬಂದೇ ಇಲ್ಲ ನನ್ ಮೇಲೆ ಸಿಟ್ ಮಾಡ್ಕೊಂಡು ಇಲ್ಲಿಗೆ, ಅದಕ್ಕೆ ನಿನಗೆ ಗೊತ್ತಿಲ್ಲ. ಹಾಲೆ ತಂದ ಅಲೆ ಒಂದ್ ತಿಂಗಳು ಮೇ ಹಾಲಾತು. ಬಾ ಕುಕ್ಕ ಬಾ, ಕುಕ್ಕ ಬಾರಿ ಮಧು. ಅಲ್ಲ, ನಿನ್ ಗಂಡ ಮತ್ತೆ ಬಂದಂತೆ. ಹಾ, ಎರಡ್ ಲಕ್ಷ ಎಲ್ಲೊಂದಿಸ್ತೆ? ಅಯ್ಯೋ, ನಂತ ಎಲ್ಲಿಂದ ಬರ್ಬೇಕು ಎರಡ್ ಲಕ್ಷ? ಎರಡ್ ಲಕ್ಷನೂ ಇಲ್ಲ, ಎಂತದ್ದು ಇಲ್ಲ. ನಮ್ಮ ಅತ್ತಿ ಬಂತಲ್ಲ ಮುದ್ಕಿ, ಕಿವುಡ್ ಮುದ್ಕಿ, ಅದು ಏನೋ ಬ್ಯಾಂಕ್ನ ಇಕ್ಕಿದ್ದಂತೆ ಗಂಡ, ಅದ್ ಹಂಗೆ ಇಕ್ಕಣೈತೆ, ನನಗೂ ಗೊತ್ತಿರ್ಲಿಲ್ಲ. ಈಗ ಮಗುನ ಆ ರಂಬನಿಂದ ಬಿಡಿಸ್ಕೊಂಬಕ್ಕೆ ಎರಡ್ ಲಕ್ಷ ಕೊಡ್ತು. ಇಷ್ಟ್ ದಿನ ನೋಡು ನನಗೆ ನನ್ನ ಹತ್ರ ಏಳೇ ಇರ್ಲಿಲ್ಲ, ಹಿಂಗೆ ಎರಡ್ ಲಕ್ಷ ದುಡ್ಡು ಐತೆ ನನ್ನ ಅಕೌಂಟ್ನಾಗೆ ಅಂತಾನ. ನೋಡ್ದ ಎಂತ ಇದೈತೆ ಮುದ್ಕಿ. ಹಾ, ಕಿವೆ ಕೇಳ್ದಿದ್ರು ಬಾರಿ ಬುದ್ಧಿವಂತೆ. ಹ್ಞೂ ಕಣೆ ಜಯಮ್ಮ, ಹಂಗೆ ಮತ್ತೀಗ ಮುದುಕರು ಸೊಸೆಯರ್ಗಾದ್ರೆ ಹತ್ತು ಕೊಡಲ್ಲ, ಮಕ್ಳಿಗಾದ್ರೆ ಬೇಕಂದ್ರೆ ಸಾಲನಾದ್ರೂ ಮಾಡಿ ಕೊಡ್ತೀವಿ ಅಂತಾರೆ. ಹ್ಮ್, ಕುಕ್ಕ ಹೋಗ್ಲಿ. ಏನು ನಿನ್ ಮಗಳು ಏನೋ ಬ್ಯೂಟಿ ಪಾರ್ಲರು ಕಲಿತಾಳೆ ಅದು ಇದು ಅಂತ ಹೇಳ್ತಿದ್ದೆ, ಕಲ್ತ್ಲೋ ಇಲ್ವೋ? ಇನ್ನು ಹೋಗ್ತಾ ಇದ್ದಾಳೆ ಕಣೆ, ಇನ್ನೂ ಒಂದ್ ತಿಂಗಳಾಗೆ ಮುಗಿಯುತ್ತಂತೆ ಟ್ರೈನಿಂಗು. ಆಮೇಲೆ ಬ್ಯೂಟಿ ಪಾರ್ಲರ್ ಇಕ್ತಾಳಂತೆ ನಮ್ಮೂರಾಗೇನೆ. ಈಗೆಲ್ಲ ಹಳ್ಳಿಯರು ಎಲ್ಲ ಹೆಣ್ಮಕ್ಳು ಎಲ್ಲ ಬರ್ತಾರಲ್ವಾ ಮದ್ವಿಗೂ, ಏನಾನ ಗೃಹ ಪ್ರವೇಶ ಅದಕ್ಕೆ ಇದಕ್ಕೆ ಅಂತ ಹೇಳಿ ಮೇಕಪ್ ಎಲ್ಲ ತಗೊಂಡ್ ಹೋಗ್ತಾರೆ. ಆಮೇಲೆ ಒಡವೆ ಸೆಟ್ಟು ಎಲ್ಲನ ಇಟ್ಕೊಂಡು ವ್ಯಾಪಾರ ಇದು ಮಾಡೋಣ, ಬ್ಯೂಟಿ ಪಾರ್ಲರ್ ಇಡೋಣ ಅಂತನ ಅಂದ್ಕೊಂಡಿದ್ದಾಳೆ. ನೋಡೋಣ ಟ್ರೈನಿಂಗ್ ಮುಗಿಲಿ ಅಂತಾನ. ಹೆಂಗೋ ಬಿಡಮ್ಮ, ನಿನ್ ಮಗಳು ಬಚಾವಾದ್ಲು, ನನ್ನ ಮಗಳು ತರ ಯಾಮಾರ್ಲಿಲ್ಲ. ಹಾ, ಹೆಂಗೋ ಮದ್ವೆ ಆಗಲ್ಲ ಅಂತ ಹೇಳಿ ಈಗ ಹೆಂಗೆ ಬ್ಯೂಟಿ ಪಾರ್ಲರ್ ಮಾಡ್ಕೊಂಡು ದುಡಿತಾಳೆ. ಹೆಂಗೋ ಒಳ್ಳೆ ಗಂಡ್ ಬಂದ್ರೆ ಮದ್ವೆ ಮಾಡ್ಕೊಡ್ಬೋದು. ಹ್ಞೂ, ಮದ್ವೆ ಬಗ್ಗೆ ಅವಳಿಗೆ ಅಷ್ಟೇನ್ ಇದಿಲ್ಲ ಕಣೆ, ಇಂಟ್ರೆಸ್ಟ್ ಇಲ್ವಂತೆ. ಈಗಲೇ ಸದ್ಯಕ್ಕೆ ಮದ್ವೆ ಬೇಡ ಕಣಮ್ಮ ಬೇಡ ಕಣಮ್ಮ ಅಂತಾಳೆ. ಹಾ, ಮದ್ವೆ ಆದ್ರೆ ಒಟ್ಟುನು ಹೊಸ ತಂತ್ರ ಇರಲ್ಲ, ಗಂಡನ ಜೊತೆಗೆ ಹೋಗ್ಬೇಕು, ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಅದು ಇದು ಅಂತ ಹೇಳ್ತಾಳೆ. ನಾನು ಅಯ್ಯೋ ಎಷ್ಟು ದಿನ ಇದ್ರು ಮದ್ವೆ ಆಗ ತಪ್ಪಲ್ಲ ಕಣಮ್ಮ, ಒಳ್ಳೆ ಹುಡುಗ ನೋಡ್ತೀನಿ ಮದ್ವೆ ಆಗು ಅಂದ್ರೆ ನಾನು ಇನ್ನಕ್ಕೆ ಜಾಬ್ ಮಾಡಬೇಕು, ನಾನು ಬ್ಯೂಟಿ ಪಾರ್ಲರ್ ಓಪನ್ ಮಾಡಿ ಎಲ್ಲ ನಾ ಸಂಪಾದನೆ ಮಾಡಬೇಕು ಹಂಗೆ ಹಿಂಗೆ ಅಂತ ಹೇಳ್ತಾಳೆ. ನೋಡೋಣ ಹಾ ಯಾವಾಗ ಮಾಡ್ತಾಳೆ ಅಂತಾನ. ಜಯಕಯ್ಯ, ನೀನು ನಿಮ್ಮ ಅಣ್ಣರ ಮನೆಗೆ ಹೋಗಿಲ್ವೇ? ಇಲ್ಲಮ್ಮ ಹೋಗಿಲ್ಲ, ನನ್ಗೆ ಯಾಕೋ ಇಷ್ಟ ಆಗಲ್ಲ ಕಣೆ ಹೋಗದ್ರುನು. ಹಾ, ಅಲ್ಲಿ ಕೆಲವರು ನಾನು ಹೋದ್ರೆ ಇಷ್ಟನೇ ಪಡಲ್ಲ. ಆ ಕವಿತಾ, ಇನ್ನೊಂದಿನಿ ಎಲ್ಲರೂ, ಆ ಸೂರ್ಯ, ನಾನು ಹೋದ್ರೆ ಒಂಥರ ನೋಡ್ತಾರೆ, ಅದಕ್ಕೇನೆ ನಾನು ಹೋಗಲ್ಲ. ಯಾಕೆ ಹೋಗ್ಬೇಕು? ಹಾ, ನಾವು ದುಡಿತೀವಿ, ಒಂದೇ ಊರಾಗಿದ್ದೀವಿ ಅಂತ ಹೇಳಿ ಅಣ್ಣಯ್ಯರ ಮನೆ ಅಂತ ಆಗಲಾಗ್ಲ ಹೋಗ್ಬಾರ್ದು. ಹಾ, ಕಲ್ಲ ಕಣಕ, ನಿನ್ ವಿಷಯ ಗೊತ್ತಿಲ್ವೇ? ನಿನ್ನ ಅಳಿಯ ಚಂದ್ರು ಕವಿತನ್ ಗಂಡ, ಅವನ ವಿಷಯ ಗೊತ್ತಾ? ಯಾಕೆ ಚಂದ್ರಿಗೆ ಏನೈತಿ? ಏನ್ ಮಾಡಿನಿ ಗೊತ್ತಿಲ್ವಾ ಜಯಮ್ಮ ನಿನ್ಗೆ? ಅಯ್ಯೋ ರಾಮ, ಗೊತ್ತಿರುತ್ತೆ ಅನ್ಕೊಂಡಿದ್ದೆ, ಇಡೀ ಊರಿಗೆ ಗೊತ್ತಾಗೈತೆ, ನಿನ್ ಗೊತ್ತಿಲ್ವಾ? ಅಯ್ಯೋ ಇಲ್ಲಮ್ಮ, ನನಗೆ ಹಸುಗಳು ಬೇರೆ ಇದಾವಲ್ಲ, ಅವು ನೋಡ್ಕೊಂಡು ಹೋಗೋದು, ಅವನ್ ಮೈ ತೊಳೆಯೋದು, ಹಾಲ್ ಕರ್ದು ಡೈರಿಗೆ ಹಾಕೋದು, ಇದ್ರಾಗೆ ಟೈಮ್ ಹೋಗ್ಬಿಡುತ್ತೆ. ನನಗೆ ಪುರ್ಸತ್ತೆ ಇಲ್ಲ, ಯಾರ ಮಂತಕ್ಕೂ ಹೋಗಿಲ್ಲ. ಹಾ, ನೀವಾದ್ರೂ ಬಂದು ಹೇಳ್ಬೇಕು ಬೇಡವೋ? ಏನದು, ಏನ್ ವಿಷಯ ಹೇಳ್ರಿ ಮೊದ್ಲು. ನಿನ್ ಅಳಿಯ ಚಂದ್ರು ದೊಡ್ಡಳಿಯ ಆ ಸಾವಿತ್ರಮ್ಮನ್ ಮಗಳು ದಿವ್ಯನ್ ಜೊತೆಗೆ ಓಡಾಡ್ತಾ ಇದ್ದಾನೆ. ಹಾ, ನಾನು ನಮ್ಮದು ಆ ಗಂಗಾ ಮೂವರು ನೋಡಿದ್ವಿ ಅವತ್ತು. ಈ ಮೂರ್ ದಿವಸದ ಮುಂಚೆಲೆ ಮೊದಲನೇ ದಿವಸ ಟ್ರೈನಿಂಗ್ ಅಂತನ ಎಗ್ರೆಸ್ ಅಂಗಡಿ ಟ್ರೈನಿಂಗ್ ಅಂತ ನಾನು ಹೋಗಿದ್ದೆ ಅವತ್ತು ಮಧುನ್ ಜೊತೆಗೆ. ಅವತ್ತು ಅವಳ ಜೊತೆಗೆ ಏನ್ ನಗ್ನಗ್ತಾನ ಬಟ್ಟೆ ಕೊಡಿಸ್ತಾ ಇದ್ದ ಅವಳಿಗೆ. ಹಾ, ಇನ್ನೊಂದು ಹುಡುಗಿ ಜೊತೆಗೆ ಓಡಾಡ್ತಿದ್ನ ಯಾಕೆ? ಅಯ್ಯೋ ಯಾಕೆ ಅಂತ ಕೇಳ್ತಿಯಲ್ ಜಯಕಯ್ಯ, ಅವನ ಹೆಂಡತಿ ಅಂದ್ರೆ ಆ ಚಂದ್ರಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಕವಿತೆ ನೋಡಿದ್ರೆ ಅವ್ನಿಗೆ ಇಷ್ಟ ಆಗಲ್ವೇನೋ, ಅದಕ್ಕೆ ಆ ದಿವ್ಯನ್ ಜೊತೆಗೆ ಓಡಾಡ್ತಾ ಇದ್ದಾನೆ. ಹಾ ಹೌದಾ, ಈ ವಿಷಯ ಆ ಅವನ ಹೆಂಡತಿಗೆ ಗೊತ್ತಾ? ಹೇಳಿದ್ರ ನೀವು? ಹೇಳಿದ್ದು ಆಯ್ತು, ಆ ನಂದಿನಿಗೂ ಗೊತ್ತಾಗಿದ್ದು ಆಯ್ತು, ಅಯ್ಯೋ ಅವಳ ಹಾರಾಡಿದ್ದು ಆಯ್ತು. ಆಲೇನೆ ನಂದಿನಿ ಆ ದಿವ್ಯನ ಹತ್ರ ಮಾತಾಡಕ್ಕೇನೋ ಹೋಗ್ತೀನಿ ಅಂತ ಹೇಳ್ತಾ ಇದ್ಲಂತೆ. ಅದೇನ್ ಮಾಡ್ಕೊಂಡವ್ರೋ ಏನೋ ಗೊತ್ತಿಲ್ಲ. ಆಲೆ ಕವಿತಾ ಬೇರೆ ಊರಿಗೆ ಹೋಗ್ತೀನಿ ಅಂತ ಬ್ಯಾಗ್ ತಗೊಂಡು ಹೊರಟಿದ್ಲಂತೆ. ಹ್ಮ್, ಇಷ್ಟೆಲ್ಲ ಆದ್ರೂ ನಿನಗೆ ಗೊತ್ತೇ ಆಗಿಲ್ಲ ನೋಡು. ಇಲ್ಲಮ್ಮ, ನನಗೆ ಗೊತ್ತಿಲ್ಲ. ಅದು ಅಲ್ಲದೆ ನಾನು ನಿನ್ನೆ ದಿವಸ ಇರ್ಲಿಲ್ಲ ಊರಾಗೆ, ಎಲ್ಲ ಹೋಗಿದ್ದೆ. ಓ, ಅದಕ್ಕೆ ನಿನಗೆ ಗೊತ್ತಿಲ್ಲ ಅನ್ಸುತ್ತೆ, ಊರಾಗಿದ್ದಿದ್ರೆ ಗೊತ್ತಾಗದು. ಹ್ಮ್. ಓಹೋ, ಏನೇ ರಾಜಿ ಅಪರೂಪಕ್ಕೆ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದೀಯಾ? ಹಾ ಹ್ಞೂ ಕಣಜ್ಜಿ, ನೀನೇನು ಹೋಗ್ ಮಗಳೂರಾಗೇನೆ ಅಲ್ಲೇ ಅಲ್ಲೇ ಇರ್ತೀಯೇನೋ, ಸಾಯತಕ ಬರಲ್ಲ ಅಂತ ನಾ ಅಂದ್ಕೊಂಡಿದ್ವಿ. ಹೆಂಗ ಬಂದ್ಬಿಟ್ಟಿದ್ಯಾ ಮೊಮ್ಮಗಳನ್ನ ಕರ್ಕೊಂಡು? ಎಲ್ಲ ಚೆನ್ನಾಗಿದ್ರಾ? ಆ, ನಾನು ಅಲ್ಲೇ ಸತ್ತೋಗಿದ್ದೆ ಅನ್ಕೊಂಡಿದ್ದೆ. ಅಯ್ಯೋ ರಾಮ, ಅಲ್ಲ ಒಂದ್ ಆರು ತಿಂಗಳು ಊರಿಗೆ ಬರ್ದಿದ್ರೆ ಸತ್ತೇ ಹೋಗಿದ್ದೀನಿ ಅನ್ಕೊಂಡಿದ್ಯೇನೆ. ಏ ರಾಜಿ, ಅಯ್ಯೋ ಇದೇನತ್ತೆ, ನೀನೊಂದ್ ಹೇಳಿದೆ ಈ ಅಜ್ಜಿ ಒಂದ್ ಹೇಳ್ತೈತಿ, ಯಾಕೆ ಈ ಅಜ್ಜಿ ಕಿವಿ ಕೇಳಿಸಲ್ವಾ? ಇಲ್ಲ ಕಣೆ ಮಧು, ನಮ್ಮ ಅತ್ತೆ ಅದು ಕಿವಿ ಕೇಳಿಸಲ್ಲ ಅದಕ್ಕೆ. ಹಾ, ಇವಳೆ ಅವಳೆ ನಿನ್ ಜೊತೆಗೆ ಬಂದಿರೋಳು? ಹಾ, ಅಲ್ಲ ಗಂಡ ಅದ್ ಎಲ್ಗೋದ್ನೋ ಏನೋ ನಿನ್ ಗಂಡ, ನಿನ್ ಕಾಟ ತಾಳ್ಲಾರ್ದೇನೆ. ಹಾ, ಇವಳು ಯಾರನ್ನ ಜೊತೆಗೆ ಹಾಕೊಂಡು ಓಡಾಡ್ತೀಯ? ಯಾರ ಇವಳು? ಅಯ್ಯೋ ಮಲ್ಲಜ್ಜಿ, ಇವಳು ಯಾರು ಅಲ್ಲ, ನನ್ ಸೊಸೆ, ನನ್ ಮಗುನ ಹೆಂಡ್ತಿ. ಹಾ ಹಾ, ನಿಮ್ ಮನೆ ಕೆಲಸ ಮಾಡೋಣ? ಅಯ್ಯೋ ದೇವ್ರೇ, ಅಲ್ಲ ನಿನಗೆ ಕೆಲಸ ಇಲ್ಲ, ನಿನಗೆ ಯಾಕೆ ಬೇಕು ಮನೆ ಕೆಲಸದವಳು? ಹಾ, ಅಲ್ಲ ನಿನಗೆ ಒಂದ್ ರೂಪಾಯಿ ತಿಂಬಕ್ ಗತಿ ಇರಲ್ಲ, ಅವ್ರ ಮನೆ ಇವ್ರ ಮನೆ ಅವ್ರ ತಗ ಇವ್ರ ತಗ ಸಾಲ ಕೇಳ್ತಿರ್ತೀಯ. ಅಂತದ್ರಾಗ ಇವಳಿಗೆ ಏನ್ ಸಂಬಳ ಕೊಡ್ತೀಯ ನೀನು? ಏ ಅಮ್ಮಯ್ಯ, ಇವ್ರ ಮನೆಗೆ ಯಾಕೆ ಕೆಲ್ಸಕ್ಕೆ ಇದೆಯಾ ನೀನು? ಹೋಗು ಸುಮ್ಮನೆ ಎಲ್ಲ ನನ್ನ ದುಡ್ಕೊಂಡ್ ತಿನ್ನು, ಮನೆ ಕೆಲಸ ಮಾಡಕ್ ಯಾಕೆ ಬಂದಿದ್ಯಾ? ಒಳ್ಳೆ ಓದಿರಲ್ ತರ ಇದ್ದೀಯಾ, ಹೋಗಿ ಹೋಗಿ ನೀನ್ ಇವಳ ತಕ ಮನೆ ಕೆಲಸ ಮಾಡಕ್ ಬಂದಿದ್ಯಲ್ಲ. ಅಯ್ಯಯ್ಯ, ನಿನ್ಗೆ ಬುದ್ಧಿದ್ಯಾ ಐತೋ ಇಲ್ವೋ? ಅವಳಂತೂ ಸಂಬಳ ಕೊಡಲ್ಲ. ಹಾ, ಹಂಗೆ ಎಪ್ಪೆ ಇಕ್ತಾಳ ಅಷ್ಟೇನೆ ಕೆಲಸ ಮಾಡಿಸ್ಕೊಂಡು ಹೋಗಮ್ಮ, ನಂತ ದುಡ್ಡಿಲ್ಲ ಅಂತ ಕೈ ಎತ್ತುತ್ತಾಳೆ.
ಅಯ್ಯೋ ಇದೇನತ್ತೆ, ನನ್ನ ಮನೆ ಕೆಲಸದವಳು ಅಂತ ತಿಳ್ಕೊಂಡೈತಿ ಇವಜ್ಜಿ. ಆ, ಅತ್ತೆ ಸರಿಯಾಗಿ ಹೇಳು. ರಾಜಿ, ಅಲ್ಲ ಮೊದ್ಲೇ ನೀನು ಆ ಮನೆ ಈ ಮನೆ ಅಂತ ಹೇಳಿ ಅಲೀತಿದ್ದೆ, ಈಗ ಮನೆ ಕೆಲಸದವಳು ಬೇರೆ ಕೇಳಿದ್ಯಾ. ಇನ್ ಬಿಡು, ನಿನ್ನೇನು ಹಿಡಿಯಕ್ಕಾಗಲ್ಲ. ಊರಾಗಿರೋ ಒಂದ್ ಮನೇನು ಬಿಡಲ್ಲ ಅನ್ಸುತ್ತೆ. ದಿವಸಕ್ಕೆ ಒಂದ್ಸಲನಾದ್ರೂ ಎಲ್ಲಾರ ಮನೇನು ಸುತ್ತಾರ್ಕೊಂಬತ್ತೀಯ. ಅವ್ರ ಮನೆಗೆ ಇವ್ರಿಗೆ ಹೇಳೋದು, ಇವ್ರ ಮನೆಗೆ ಅವ್ರಿಗೆ ಹೇಳೋದು. ಹಾ ಉದ್ದಾರ ಬಿಡು. ಪಾಪ ಸಿದ್ದೊಬ್ಬ ದುಡಿಯೋದು, ಎಲ್ಲಾರು ಕುಕ್ಕೊಂಡ್ ತಿಂಬೋದು. ಹಾ ಅಲ್ಲ ನಿನ್ಗೆ ಕೆಲಸ ಇಲ್ಲ, ನೀನು ಮನೆ ಕೆಲಸದಳ್ ನಿಕ್ಕೊಂಡಿದ್ಯಲ್ಲ, ನಿನಗೆ ಇನ್ನೆಷ್ಟು ಇರ್ಬೇಡ. ಹಾ ನನಗೇನಾಗ್ಬೇಕಾಗಿತ್ತು, ಇಕ್ಕೊಂಡಿರಲ್ ನೀನು, ಸಂಬಳ ಕೊಡಲ್ ನೀನು. ಹಾ ಹೆಂಗಾದ್ರೂ ಮಾಡ್ಕೆ. ಏನು ಜಯಮ್ಮ, ಆ ಹೊಲ ನನ್ ಸೊಸೆ ಎಂಬುದು ಗೊತ್ತಿಲ್ವೇ ನಿಮ್ಮ ಅತ್ತಿಗೆ? ಅಯ್ಯೋ ಅದು ಇಷ್ಟು ದಿನ ಊರಾಗಿರ್ಲಿಲ್ವಲ್ಲ, ಗೊತ್ತಿಲ್ಲ, ಅದಕ್ಕೆ ಹಂಗೆ ಮಾತಾಡ್ತೈತಿ ಬಿಡು. ಅದು ಕಿವಿ ಕೇಳಿಸಲ್ಲ ಮತ್ತೆ ಗೊತ್ತಲ್ಲ, ನೀನ್ ಯಾಕೆ ಸಿಟ್ ಮಾಡ್ಕೊಂತೀಯ ಅದ ಹಂಗೇನೆ. ಮತ್ತೆ ಮೊದ್ಲು ಇಲ್ಲಿಂದ ಎದ್ದೋಗ್ಬೇಕು ಬಾ. ತಿರ್ಗಿ ಬಂದ ಅವಜ್ಜಿ ತಿರ್ಗಿ ನಾನು ಹೇಳ್ಗಿಳೆ ಆಯ್ತು. ನನ್ನೇ ಮನೆ ಕಲ್ಸ್ತಾಳ ಅಂತೈತಿ, ನಾನೇ ಮನೆ ಕಲ್ಸ್ತಾಳಗಣ. ಹಾ ಸುಮ್ಮನೆ ಬಾರತ್ತೆ ಹೋಗೋಣ. ಹ್ಞೂ ನಡಿಯಮ್ಮ ಹೋಗೋಣ. ಈ ಕಿವಡಜ್ಜಿ ತಾಗೆ ಮಾತಾಡಕ್ಕಾಗಲ್ಲ, ನಮ್ಗೆ ತಲೆನೋವು ಬರುತ್ತೆ. ನಾವೊಂದ್ ಮಾತಾಡಿದ್ರೆ ಅದೊಂದು ತಿಳ್ಕೊಂಬತ್ತೆ. ನಡಿ. ಕಾಪಿನ ಕುಡ್ದೋಗಿರಂತೆ ಇರ್ರಿ, ಕಾಪಿ ಕುಡ್ದೋಗಿರಂತೆ ಅಂತ ಕರ್ಕೊಂಬಂದು ನೀನು ಹಂಗೆ ಹೋಗ್ತಿರಲ್ಲೇ. ಕಾಪಿನ ನಿಮ್ಮ ಅತ್ತಿಗೆ ಮಾಡಿ ಕುಡ್ಸು, ನಮಗ್ ಬೇಡಮ್ಮ. ಯಾ ಕಾಪಿನೂ ಬೇಡ. ಕಾಪಿ ಕುಡಿಯೋಕೆ ನಾನು ಕುಕ್ಕಂಡ್ರೆ ಅದಕ್ಕೂ ಏನೋ ಅಂತಾಳೆ ನಿಮ್ಮ ಅತ್ತೆ. ಹಾ ಯಾಕೆ ಬೇಕು?